ಈ ಯಾರು ಈ ಡಿಬಾಸ್ ಅಭಿಮಾನಿಗಳು, ಅಣ್ಣ ಬಾಸು ಅಂತ ಹೇಳ್ಕೊಂಡಿದಾರಲ್ಲ, ಅವ್ರು ಈ ಕರ್ಮನ ಏನಾದ್ರು ತೊಳ್ಕೋಬೇಕು ಅಂದ್ರೆ ಅವ್ರು ಮಾಡ್ಬೇಕಾಗಿರೋದು ಒಂದೇ ಕೆಲಸ. ನಿಜವಾಗ್ಲೂ ನೀವು ಇದೇನಾದ್ರೂ ಸಪೋರ್ಟ್ ಮಾಡಬೇಕು ಅಂದ್ರೆ ರೇಣುಕಾ ಸ್ವಾಮಿ ಅವರ ವೈಫಿಗೆ ಪಿಕ್ಚರ್ ನೋಡ್ತಿರಲ್ಲ, ದುಡ್ಡು ಕೊಟ್ಟು 150 ರೂಪಾಯಿ 100 ಆ ಥರ ಕಲೆಕ್ಟ್ ಮಾಡಿ ಆ ಹೆಣ್ಮಗಳಿಗೆ, ಪ್ರೆಗ್ನೆಂಟ್ ಇರೋ ಹೆಣ್ಮಗಳಿಗೆ, ರೇಣುಕಾ ಸ್ವಾಮಿ ಅವರ ಹೆಂಡತಿಗೆ ಒಂದು ಕಲೆಕ್ಷನ್ ಮಾಡಿ, ಡ್ರೈವ್ ಮಾಡಿ, ಚಂದ ಎತ್ತಿ 50, 100, 500, 1000ನೋ ಅಟ್ಲೀಸ್ಟ್ ಅದರಿಂದಾದ್ರೂ ಆ ಹುಟ್ಟ ಮಗುಗೆ ಒಂದೇನೋ ಒಂದು FDನೋ ಏನೋ ಸಮಥಿಂಗ್ ಎಲ್ಲೋ ಒಂದ್ ಕಡೆ 1%, 0.1% ಅವರಿಗೆ ಒಂದು ಸಮಾಧಾನ ಆಗುತ್ತೆ. ಯಾರೋ ಒಬ್ಬರನ್ನ ನಾವು ಆದರ್ಶ ಅಂತ ಏನ್ ಕರಿತಾ ಇದ್ವಲ್ಲ, ಆ ಆದರ್ಶದ ಪಾಪಕ್ಕೆ ನಾವೇನಾದ್ರೂ ಪರಿಹಾರ ಮಾಡಬೇಕು ಅಂದ್ರೆ ದಾನ ಮಾಡಬೇಕು. ಅವ್ರ ಅಕೌಂಟ್ ನಂಬರನ್ನ ಹುಡುಕಿದ್ದೀನಿ, ಆ ಲೇಡಿ ಅಕೌಂಟ್ ನಂಬರನ್ನ ನಾನು ಫೇಸ್ಬುಕ್ ಅಲ್ಲಿ ಹಾಕ್ತೀನಿ. ದಯವಿಟ್ಟು ಡೈರೆಕ್ಟ್ ಆಗಿ ಅವ್ರಿಗೆ ದುಡ್ಡನ್ನು ಹಾಕಿ. ನಾನು ನನ್ನ ಕಡೆಯಿಂದ 1001 ರೂಪಾಯಿಯನ್ನ ಹಾಕಿ ನಾನು ಶುರು ಮಾಡ್ತಾ ಇದ್ದೀನಿ.